Hi, welcome to our YouTube channel.
Hello, welcome to our channel. ಏನೇ ಏನಿದೆಲ್ಲ ರೆಡಿ ಮಾಡ್ಕೊಂಡಿದೀಯಾ? ಏನು ಮಾಡ್ಬೇಕು ಅನ್ಕೊಂಡಿದೀಯಾ?
ನಿನಗೇನಾದರೂ ಹೊಟ್ಟೆಗೆ ಹಾಕಬೇಕಲ್ಲ ಮತ್ತೆ.
ಹೌದು, ಹೊಟ್ಟೆ ಹಶ್ವಾಗ್ತಿದೆ, ಬೇಗ ಬೇಗ ಹೇಳು, ಏನು ಮಾಡ್ತಿದ್ದೀಯಾ?
ಓಕೆ, ಒಂದು ಇಡೀ ಶೇಂಗಾ ತಗೋಬೇಕು. ಏನು ಅಂತ ಆಮೇಲೆ ಹೇಳ್ತೀನಿ.
ಓಕೆ. ಓಕೆ.
ಆಮೇಲೆ ಸ್ವಲ್ಪ ಚಕ್ಕೆ, ಆಮೇಲೆ ಒಂದು 5 ಕಾಳುಮೆಣಸು, 2 ಬೆಳ್ಳುಳ್ಳಿ, ಒಂದು ಶುಂಠಿ, 5ರಿಂದ 6 ಒಣಮೆಣಸಿನ್ಕಾಯಿ.
ಹ್ಞೂ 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 ಹ್ಞೂ.
ಇವೇನು ಗೊತ್ತಿದೆ ಅಲ್ಲ, ಏನು ಹೇಳು?
<laughs> ಕರೀದು ಕಾಳು, ಗುರಾಳು.
ಗುರಾಳು,
<laughs> ಓಕೆ.
ಒಂದು ಈರುಳ್ಳಿ ಅಥವಾ 2, ನಿಮಗೆ ಎಷ್ಟು ನೀವು ಕ್ವಾಂಟಿಟಿ ಮಾಡ್ಕೊತೀರೋ ಅದ್ರ ಮೇಲೆ ಡಿಪೆಂಡ್.
ಹಾಂ.
ಸ್ವಲ್ಪ ಕೊತ್ತಂಬರಿ.
ಓಕೆ.
ಇಷ್ಟಿತ್ತು ಅಂದರೆ ನೀವು ಎಣ್ಗಾಯಿ ಮಾಡ್ಬೋದು.
ಹ್ಞೂ. ಹಾಂ. ಓಕೆ, ನಾನು ಅನ್ಕಂಡೆ ಅಲ್ಲಿ ಎಣ್ಗಾಯಿ ನೋಡಿದ ತಕ್ಷಣ.
ಅದು ಎಣ್ಗಾಯಿ ಅನ್ನಲ್ಲ, ಬದನೆಕಾಯಿ ಅನ್ಬೇಕು.
ಹಾಂ, ಸರಿ, ಆಯಿತು, ಅದೇ. ಓಕೆನಾ?
ಓಕೆ.
ಆಯಿತು, ಇದೆಲ್ಲ ತಗೊಂಡಿದ್ಯಾ, ಏನು ಮಾಡೋದು ಇದೆಲ್ಲ ಇವಾಗ?
ಏನಿಲ್ಲ, ಇದಿಷ್ಟು ಹುರ್ಕೋಬೇಕು ಮೊದಲು.
ಓಕೆ.
ಅಂದರೆ ಬೆಳ್ಳುಳ್ಳಿ ಒಂದ್ಬಿಟ್ಟು ಇದೆಲ್ಲ ಏನಿದೆ ಇವು ಚಟ್ ಚಟ್ ಅಂತ ಅನ್ನತ್ತೆ ಸೌಂಡು, ಆಗ ಸ್ಟಾಪ್ ಮಾಡಬೇಕು.
ಹ್ಞೂ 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 ಹ್ಞೂ.
ಇವೆಲ್ಲ ಹುರ್ಕೊಳ್ಳೋದು ವಿತ್ ಈರುಳ್ಳಿ ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಹಸಿ ವಾಸನೆ ಇರೋದಿಲ್ಲ.
ಹೌದಾ? ಹ್ಞೂ ಹ್ಞೂ
ಇದಿಷ್ಟು ಫ್ರೈ ಮಾಡಿಕೊಂಡು ಎಳ್ಳು ಕೂಡ ಹಾಕ್ಕೋಬೋದು, ನಿಮಗೆ ಆಪ್ಷನಲ್ ಅದು.
ಹ್ಞೂ.
ಇನ್ನು ಎಳ್ಳು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಓಕೆ, ಆಯಿತು. ಓಕೆ, ಎಲ್ಲ ರುಬ್ಕೊಂಬಿಟ್ಟಿದ್ಯಾ? ನೆಕ್ಸ್ಟ್?
ಹಾಂ ಹೌದು. ನೆಕ್ಸ್ಟ್ ಈಗ ಬದನೆಕಾಯಿ ತಗೋಬೇಕು.
ಓ, ಕಟ್ ಮಾಡ್ತಿದ್ಯಾ ಆಗಲೇ?
ಹಾಂ ಹೌದು, ಈ ರೀತಿ 4 ಪಾರ್ಟ್ಸ್ ಆಗಿ ಕಟ್ ಮಾಡಿದ್ದೀನಿ.
ಓಕೆ.
ಓಕೆನಾ?
ಹಾಂ, ಇದೆಲ್ಲ ಮಾಡ್ಕೊಂಬಿಟ್ಟಿದ್ಯಾ ಆಗಲೇ?
ಯಾಕೆ ಅಂದರೆ ಮಸಾಲೆ ತುಂಬ ಚೆನ್ನಾಗಿ. ಹಾಂ ಹೌದು. ಆ್ಯಂಡ್ ನೀವು ಏನಾದರೂ ಇಬ್ಬರಿಗೆ ಈಗ ಏನಾದರೂ ಹುಳ ಆ ಥರ ಬಿದ್ದಿದೆ ಅಂದ್ಕೊಳ್ಳಿ, ಆವಾಗ ವೇಸ್ಟ್ ಮಾಡಬೇಡಿ.
ಎಷ್ಟು ಜನಕ್ಕೆ ಮಾಡ್ತಾ ಇರೋದು ನೀನು? ಓಕೆ. ಹ್ಞೂ ಹ್ಞೂ.
ಯಾವ ಪಾರ್ಟ್ ಹುಳ ಬಿದ್ದಿರುತ್ತೋ ಅದನ್ನು ತೆಗೆದ್ಬಿಟ್ಟು ಈ ಥರ ಚೆನ್ನಾಗಿರೋ ಪಾರ್ಟ್ನ ಆದರೂ ಈ ಥರ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ.
ಓಕೆ.
ಎಲ್ಲ ಚೆನ್ನಾಗಿತ್ತು ಅಂದರೆ ಈ ಥರ 4 ಪಾರ್ಟ್ಸ್ ಮಾಡ್ಕೊಳ್ಳಿ.
ನಮ್ಮ ಮನೇಲಿ ನೀನೇ ಇದೆಯಲ್ಲ ಮಾಡೋಕ್ಕೆ.
ಹಾಂ, ನೀನು ಮಾಡಲ್ಲ?
ಬೇಡ.
ಈಗ ಪ್ಯಾನ್ ಇಟ್ಟಿದ್ದೀನಿ.
ಓಕೆ. ಹ್ಞೂ.
ಇದಕ್ಕೆ ಎಷ್ಟು ಬೇಕೋ ಹುರ್ಕೊಳ್ಳೋಕೆ ಅಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ.
ಏನು ಹುರ್ಕೋತೀಯಾ?
ಬದನೆಕಾಯಿ.
ಓ, ಬದನೆಕಾಯಿ ಹುರ್ಕೋತೀಯಾ?
ಹಾಂ ಹೌದು, ಹಾಗೆ ಮಾಡೋರು ಮಾಡ್ತಾರೆ, ಆದರೆ ಬದನೆಕಾಯಿನ ಹುರಿದು ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ. ಓಕೆ.
ಸೈಡಲ್ಲಿ ಅಂಟ್ಕೊಳಲ್ಲ, ಪ್ಯಾನ್ ಜಾಸ್ತಿ ಗಲೀಜಾಗಲ್ಲ.
ಓಹೋ. ಹ್ಞೂ. ನೀನು ಬುದ್ಧಿವಂತೆ ಅಮ್ಮ, ಏನೇನೋ ಮಾಡ್ತೀಯ.
ಏನು ಮಾಡೋದು, ಅಕ್ಕ ತಂಗಿರಲ್ಲಿ ಒಬ್ರಾದ್ರೂ ಬುದ್ಧಿವಂತರು ಇರಬೇಕಲ್ಲ.
ನೀನು ಇದೆಯಲ್ಲ ಸಾಕು. ಏನು?
ದೂರ ನಿಲ್ಲು. ಈಗ ಎಣ್ಣೆ ಕಾದಿದೆ, ಇದಕ್ಕೆ ನಾವು ಬದನೆಕಾಯಿ ಹಾಕ್ತಾ ಇದ್ದೀವಿ.
ಓಕೆ. ಹ್ಞೂ. ಅದ್ರೊಳಗೆ ಏನೂ ಹಾಕಿಲ್ವಾ? ಸಿಡಿತದಂತ ಹೇಳ್ಬೇಕು ತಾನೇ.
ಬದನೆಕಾಯಿ ಹಾಕ್ತಿದ್ದೀನಿ.
ಅದ್ರೊಳಗಡೆ ಏನೂ ಹಾಕೊಂಡಿಲ್ವಾ?
ಈ ಕಡೆ ಬಾ. ಏನು ಹಾಕಿಲ್ಲ ಈಗ. ಎದಕ್ಕೆ ಸಿಡಿತು ಜಾಸ್ತಿ ಅಂತ ಹೇಳ, ನೀರಲ್ಲಿ ತೊಳೆದಿದ್ವಲ್ಲ, ನೀರಿನ ಅಂಶ ಇದ್ದಾಗ ಎಣ್ಣೆಗೆ ಹಾಕಿದ್ರೆ ಚಟ್ ಚಟ್ ಅಂತ ಸಿಡಿಯುತ್ತೆ.
ಹಾಂ ಹಾಂ. ಹ್ಞೂ. ಸರಿ ಅಮ್ಮ. ಏನು?
ಇದು ಫ್ರೈ ಆಗಬೇಕು ಚೆನ್ನಾಗಿ, ಅಲ್ಲಿವರೆಗೂ
ಓಕೆ.
ನೀರಣ
ಇನ್ನು ಎಷ್ಟೊತ್ತು ಹುರ್ಕೋಬೇಕು?
ಇನ್ನೊಂದೆರಡು ನಿಮಿಷ. ಈ ಥರ ಫ್ರೈ ಆಗಿದೆ ಅಲ್ಲ, ಹೀಗಾದರೆ ಸಾಕು.
ಹ್ಞೂ, Brown colour.
ಯಾ, ಬ್ರೌನ್. ಮತ್ತು ಸೀಸ್ಬಿಟ್ಟಿಯಾ?
ಓಕೆ, ಆಯಿತು ಬಿಡಮ್ಮ, ನಿಮ್ಮಷ್ಟು ಪ್ರೋ ಅಲ್ಲ, ಆದರೆ ನೀನು ನಿಲ್ಸ್ಕೊಂಡೆ ಮಾಡ್ತೀನಿ.
ಆ್ಯಂಡ್ ಇನ್ನೊಂದು ಏನಂದರೆ, ಎಣ್ಗಾಯಿಗೆ ಸ್ವಲ್ಪ ನಾವು ಎಣ್ಣೆ ಜಾಸ್ತಿ ಹಾಕಬೇಕು, ಅದು ರುಚಿ ಕೊಡುತ್ತೆ.
ಹ್ಞೂ ಹಾಂ
ಎಣ್ಣೆ ಅಂಶ ಬಿಟ್ಕೊಂಡಾಗ
ಹ್ಞೂ ಹ್ಞೂ
ಜಾಸ್ತಿ ಹಾಕಬೇಕು.
ಅದಕ್ಕೆ ಎಣ್ಣೆಗಾಯಿ ಎಣ್ಣೆಗಾಯಿ.
ಹೌದು,
ಆಯಿತು ಬಿಡು. ಓಕೆ, ಏನೋ ರೆಡಿ ಮಾಡಿ ಇಟ್ಕೊಂಡಿದೀಯಾ?
ಅದನ್ನೆಲ್ಲ ಹೆಚ್ಚಿರೋದಿದೆಲ್ಲ ಅದರೊಳಗಡೆ ಮಸಾಲ ತುಂಬಬೇಕೀಗ.
ಹ್ಞೂ, ಇದು ಹುರ್ಕೊಂಡಿರತ್ತೆ ತಾನೆ?
ಹಾಂ ಹೌದು, ಹುರ್ಕೊಂಡಿರೋದು. ಈಗ ಮಸಾಲ ತುಂಬೋದು.
ಬಿಸಿ ಬಿಸಿ ಹುಷಾರು. ಓಕೆ.
ಪಕ್ಕ ಇಂಡಿಯನ್ ಥರ ಕೈಯಲ್ಲಿ ತುಂಬ್ತಿದ್ದೀನಿ, ಪ್ಲೀಸ್ ಯಾರು ಏನೂ ಅನ್ಕೋಬೇಡಿ. ಎಸ್,
ಏ, ಇದು ಪಕ್ಕ ನಾಟಿ ಸ್ಟೈಲಮ್ಮ, ಕೈಯಲ್ಲಿ ಮಾಡಿದ್ರೇ ರುಚಿ.
ಡನ್. ಇಷ್ಟೇ, ಈ ಥರ ತುಂಬೋದು ಎಲ್ಲವಕ್ಕೂ.
ಅದು ನೀನು ಫ್ರೈ ಮಾಡಬೇಕಾದ್ರೆ ಎಲ್ಲ ಹೊರಗೆ ಬೀಳಲ್ವಾ?
ಇಲ್ಲ, ಬೀಳೋದಿಲ್ಲ.
ನೋಡೋಣ.
ಓಕೆ,
ಇದಕ್ಕೆಲ್ಲ ಏನೋ ತುಂಬ್ತಾ ಇದೆ, ಇವಕ್ಕೇನು ಮಾಡ್ತೀಯಾ?
ಅದು ಮಸಾಲೆಲ್ಲ ಹುರ್ಕೊಳ್ಳೋದಪ್ಪ.
ಓಹೋ, ನಿಂದು ಮಾಸ್ಟರ್ ಮೈಂಡ್ ನಿಂದು.
ಎಲ್ಲ ಇಂಡಿಯನ್ಸಿನ ಮಾಸ್ಟರ್ ಮೈಂಡ್ ಅದು.
ನೀನೇನೋ ಒಂಥರ ಡಿಫ್ರೆಂಟಾಗಿ ಮಾಡ್ತಾ ಇದೀಯಾ.
ಎಸ್,
ಅಮ್ಮ ಈ ಥರ ಮಾಡಿಲ್ಲ ಅಲ್ವಾ ಒಂದ್ಸರಿನೂ?
ಇಲ್ಲ ಮಾಡಿಲ್ಲ.
ಅಮ್ಮ ಬೇರೆ ಥರ ಮಾಡ್ತಿದ್ರು.
ಹೌದು, ಉಳಿದಿರೋ ಎಣ್ಣೆಗೇನೆ ಈಗ ಮಾಡ್ಕೊಳ್ಳೋದು.
ಹ್ಞೂ,
ಎಣ್ಣೆ ಕಾಯಿಲಿ ಬದನೆಕಾಯಿ ಹಾಕೋಣ, ತುಂಬಿಟ್ಕೊಂಡಿರೋ ಬದನೆಕಾಯಿ.
ಅವಾಗಲೇ. ಓಕೆ, ಕಾದೈತೆ. ಅವಾಗಲೇ ಎಲ್ಲ ಸಿಡಿಸ್ಬಿಟ್ಟೆ ನನಗೆ.
ಇಲ್ಲ, ಈಗ ಸಿಡಿಯೋದಿಲ್ಲ, ಹಾಕೋಬೋದು, ಬಟ್ ಅವಶ್ಯಕತೆ ಇಲ್ಲ, ರುಬ್ಬೋದ್ರಲ್ಲಿ ಹಾಕಿರ್ತೀವಲ್ಲ, ನಡೆಯುತ್ತೆ.
ಓಕೆ ಅಮ್ಮ. ಹಾಂ, ಹ್ಞೂ, ನನಗೂ ಬೇಡ ಈರುಳ್ಳಿ.
ಹಾಂ,
ನಾನು ದೂರದಿಂದನೇ ವಿಡಿಯೋ ಮಾಡ್ತೀನಿ, ನೀನು ಹಾಕು.
ಹಾಕ್ಲಾ?
ನಿಧಾನ ಕಣೇ, ಕೈಗೆ ಸುಟ್ಕೊಂಡ್ರೆ ಮದುವೆ ಹೆಂಗೆ ಮಾಡ್ಕೊಡೋಣ ನಾವು?
ಯಾ ಯಾ
ವರದಕ್ಷಿಣೆ ಜಾಸ್ತಿ ಕೇಳ್ತಾರೆ.
ಕೊಡು. ಎಸ್,
ಓಕೆ
ಅದು ಲೈಟಾಗಿ ಫ್ರೈ ಆಗಲಿ.
ಓಕೆ.
ಈಗ ಮಸಾಲಾನು ಆ್ಯಡ್ ಮಾಡಿಬಿಡೋಣ. I ಮೀನ್ ನೀರು ಇನ್ನೂ ಹಾಕಿಲ್ಲ ನಾನು ಮಸಾಲಾಗೆ, ಅದಷ್ಟೇ ಆ್ಯಡ್ ಮಾಡ್ಕೋತಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಹೀಗೆ ಸ್ವಲ್ಪ ಫ್ರೈ ಆಗಲಿ, 2 ಮಿನಿಟ್ಸ್ ಅಷ್ಟೇ.
ಹ್ಞೂ ಹ್ಞೂ. ಏ ಕಳ್ಳಿ, ಏನು ಮಾಡ್ತಿದೀಯಾ?
ಯಾ, ಕಿಚನ್ ಥಿಂಗ್ಸ್ ಅಮ್ಮ. ಮಸಾಲ ಸುಮ್ಮನೆ ಬಿಡ್ಲಿಕ್ಕಾಗತ್ತಾ?
ಅದರೊಳಗೆ
ಸ್ವಲ್ಪ ಏನಾದರೂ ಮಾಡಬೇಕಲ್ಲ.
ಲೇ, ಬೇಕಿದ್ರೆ ಇನ್ನೊಂದು ಸ್ವಲ್ಪ ಮಸಾಲ ರುಬ್ಕೊಳ್ಳಿ,
ನೋ, ಇದರಲ್ಲೇ ಟೇಸ್ಟ್ ಇರೋದು ಗೊತ್ತಾ?
ಅದಕ್ಕೆ ನೀರು ಹಾಕಿ ತೆಗಿತಾವಳೆ ಗುರು.
Yes, ಡನ್.
ಹೆಂಗಿದೆ ತಿಂದ್ಮೇಲೆ ಹೇಳ್ತೀನಿ.
ಓಕೆ, It's washed out.
ತೊಳಿಯೋದೇ ಬೇಡ, ನಿನ್ ಕೈ ಕೊಟ್ಬಿಟ್ರೆ ಸಾಕು.
ಬಟ್ ಆದ್ರೂ ತೊಳಿ ಕೂತು ಆಮೇಲೆ. ಓಕೆ,
ಓಕೆ. ಏಯ್, ನೀನೇ ತೊಳಿ ಕಣೆ, ನೀನ್ ತಾನೇ ಮಾಡಿದ ಅಡ್ಗೆ.
ಅಡುಗೆನ ಮಾಡ್ತೀನಿ, ತಿನ್ನೋದು ನೀನು ತಿಂತೀಯ ತಾನೆ?
ಹ್ಮ್ ಹ್ಮ್ ಹ್ಮ್
ಈಗ ಇದು ತಳಕ್ ಹತ್ತುತ್ತಾ ಇದೆ ಅಲ್ವಾ, ಸ್ವಲ್ಪ ಈ ನೀರನ್ನ ಹಾಕ್ಕೊಳ್ಳೋಣ.
ಹ್ಮ್
ಎಸ್,
ನೀನ್ ಮಾಡ್ತಿರೋದು ಪಲ್ಯನ ಸಾಂಬಾರಾ?
ನೋಡು ಗೊತ್ತಾಗತ್ತೆ.
ಯಾಕೋ ಸಾಂಬಾರ್ ಥರನೇ ಕಾಣಿಸ್ತಿದೆ. ನೀನು ಡೈಲಿ ಚೆನ್ನಾಗಿ ಮಾಡಿ ಇವತ್ತೇ ಯಾಕೋ ಚೆನ್ನಾಗಿ ಮಾಡಲ್ವೇನೋ ಅನ್ನಿಸ್ತಿದೆ ನನಗೆ.
ಓಕೆ, ನೋಡೋಣ. ಅದು ಕುದಿಬೇಕೀಗ.
ಪಲ್ಯ ಅಂತ ಹೇಳಿದೇನೋ ನೀರು ಹಾಕಿಟ್ಟೋಳೆ.
ಹಾಗೆ ಇನ್ನೊಂದು, ಎಣ್ಣೆಗಾಯಿ ಅನ್ನೋದು ಪಲ್ಯ ಅಷ್ಟೇ ಆಗೋದಿಲ್ಲ, ಅದಕ್ಕೆ ರೈಸಿಗೂ ತಿನ್ಬೋದು.
ಗೊತ್ತಲ್ಲ.
ಹಾಂ, ಆ್ಯಂಡ್ ಇನ್ನೊಂದೇನಂದರೆ, ನೀವು ರುಬ್ಕೋಬೇಕಾದ್ರೆ ಸ್ವಲ್ಪ ತೊಳೆದಿರೋ ಅಂತಹ ಒಂದು ನಿಂಬೆಹಣ್ಣು ಗಾತ್ರದಷ್ಟು
ಹ್ಮ್
ಹುಣಸೆ ಹಣ್ಣನ್ನ ಹಾಕ್ಕೋಬೋದು.
ಹ್ಮ್
ಇಲ್ಲ ಅಂದರೆ ಅದನ್ನು ಸ್ಮ್ಯಾಶ್ ಮಾಡಿ ಇಟ್ಕೊಂಡು ನೀರನ್ನ ಹಾಕ್ಬೋದು.
ಹುಣ್ಸೆಹಣ್ಣು ಇವಾಗ?
ಹಾಂ ಹೌದು.
ಹೌದಾ?
ಬಟ್ ನಾನು ರುಬ್ಕೊಳ್ಳೋದ್ರಲ್ಲೇ ಹಾಕ್ಬಿಟ್ಟಿದ್ದೀನಿ ಆಗಲೇ.
ಆಗಲೇ ಕುದೀತೈತೆ.
ಹಾಂ, ಕುದೀಲಿ ಅದು.
ಬಟ್ ಎಲ್ಲದೂ ನಾರ್ಮಲ್ಲೇ. ಬಟ್ ನೀನು ಸ್ಪೆಷಲ್ ಏನು ಅನ್ಸಿದಂದ್ರೆ ಅದನ್ನೆಲ್ಲ ಹುರ್ಕೊಂಡು ಮಾಡ್ತಿದ್ಯಲ್ಲ, ಏನು ಡಿಫ್ರೆನ್ಸ್?
ಹಾಂ ಹೌದು, ಆ್ಯಂಡ್ ಈಸಿಯೆಸ್ಟ್ ವೇ ಅಲ್ವಾ ಇದು.
ತಿಂದು ನೋಡ್ತೀನಿ.
ಓಕೆ,
ನೀನು ಕೊತ್ತಂಬರಿ ಹಾಕ್ಬೇಕಾದ್ರೆ ನಂಗೆ ಹೇಳ್ಬೇಕು ತಾನೇ?
ಲಾಸ್ಟಿಗೆ ಇನ್ನೊಂದ್ಸತಿ ಹಾಕ್ತೀನಲ್ಲ,
ಸೊ ಇವಾಗ ನಾನು ವೀಡಿಯೋ ಮಾಡ್ತಿದ್ದೆ,
ಎಂತ ಆಗಲ್ಲ,
ನಮ್ಮ ಜನರು ನೋಡ್ತಾರೆ, ಅವ್ರಿಗೂ ಏನಾದ್ಮೇಲೆ ಏನು ಹಾಕ್ಬೇಕು ಅನ್ನೋದು ಗೊತ್ತಾಗ್ಲಿ ಅಲ್ಲ. ಉಪ್ಪು ಹಾಕಲ್ವಾ ನೀನು?
ಗೊತ್ತಾಗತ್ತೆ ಅವ್ರಿಗೆ. ಉಪ್ಪು ಆಗ ನಾನು ಮಸಾಲಾಗೆ ಹಾಕ್ಕೊಂಡಿದ್ದೆ, ಟೇಸ್ಟ್ ನೋಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ತೀನಿ.
ಓಕೆ. Indian things.
Actually ಉಪ್ಪು ಹಾಕಬೇಕು.
ಘಮ್ಮ ಅಂತೈತೆ ಕಣೆ, ಘಮ ಘಮ ಅಂತ ಸ್ಮೆಲ್ ಬರ್ತಿದೆ. ಪರವಾಗಿಲ್ಲ.
ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಬಿಟ್ಟು ಹಾಕ್ಕೊಳ್ಳಿ. ಮಸಾಲೆಗೆ ಹಾಕ್ಕೊಂಡಿದ್ದೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ.
ಸರಿ ಅಮ್ಮ, ಆಯಿತು. ತೊಳಿ ಅಂತ ಹೇಳಿ ನೀನೇ ತೊಳಿತಾ ಇದ್ದಂಗಿದೆಯಾ?
ಹೌದು, ಜಾರ್ ಮಾತ್ರ ಆಗಿದ ತಕ್ಷಣ ತೊಳಿಬೇಕು. ಆ್ಯಂಡ್ ಇದ್ರ ಮೇಲೆ ಪಾತ್ರೆಗಳು ಹಾಕಿ ಬಿಡೋದು ಹಾಗೆಲ್ಲ ಮಾಡೋಕೆ ಹೋಗ್ಬಾರ್ದು, ಯಾಕಂದ್ರೆ ಇದು ಗ್ಲಾಸಿಂದ ಆಗಿರುತ್ತೆ, ಕೆಲವೊಮ್ಮೆ ಬೇಗ ಬ್ರೇಕ್ ಡೌನ್ ಆಗುತ್ತೆ.
ಓಕೆ. ಯಾಕೆ? ಹ್ಞೂ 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 ಹ್ಞೂ
ಆ್ಯಂಡ್ ಇದು ಏನಿದೆ ಅಲ್ಲ, ಇದ್ರೊಳಗಡೆ ನೀರು ಹೋದಷ್ಟು ಬೇಗ ಹಾಳಾಗತ್ತೆ, ತುಕ್ಕು ಹಿಡಿದ್ಬಿಟ್ಟು.
ಸರಿ,
so
A few minutes later.
ಆಗೋಯ್ತಾ?
ಆಗ್ತಾ ಇದೆ, ಇನ್ನು ಸ್ವಲ್ಪ ಕುದಿಬೇಕದು,
ಆಗಿದೆ ಅಂತ ಹೆಂಗೆ ಗೊತ್ತಾಗೋದು?
ಸ್ವಲ್ಪ ಮೆತ್ತ ಆಗುತ್ತೆ ಬದನೆಕಾಯಿ. ಈಗ ಹಿಂಗೆ ಅಂದಾಗ ಬ್ರೇಕ್ ಆಗತ್ತೆ.
ಓಕೆ.
ಸೊ ಅವಾಗ ನಮಗೆ ಗೊತ್ತಾಗತ್ತೆ. ಆ್ಯಂಡ್ ಕನ್ಸಿಸ್ಟೆನ್ಸಿ ಕೂಡ ನೀ ಹೇಳ್ದಲ್ಲ ನೀರಾಯ್ತು ಅಂತ ಹೇಳಿ, ಈಗ ನೋಡು.
ಇವಾಗ ನೋಡು. ಹೌದಲ್ವಾ?
ಹಾಂ,
ಸಾರಿ, ಅವಾಗಲೇ ನಿನ್ನ ಏನೋ ಅನ್ಕೊಂಬಿಟ್ಟಿದ್ದೆ.
ಅಂಡರ್ ಎಸ್ಟಿಮೇಟ್ ಮಾಡಿಬಿಟ್ಟಿದ್ದೆ, ಬಟ್ it's okay.
S,
ನಾ ಡೈಲಿ ನಿನಗೆ ಮಾಡೋದನ್ನೇ ನೀನು ನನಗೆ ಇವತ್ತು ಮಾಡಿದ್ಯಾ?
ಹೋಗೆಲೇ.
ಟನ್ ಎಲ್ಲೋಯ್ತಮ್ಮ ನೀರು?
ಆ ಘಮ ಘಮ ಅಂತೈತೆ. ನೆಕ್ಸ್ಟ್ ಏನು?
ಸ್ವಲ್ಪ ಹಿಂಗೆ ಟರ್ನ್ ಮಾಡ್ತಿದ್ದೀನಿ.
ಘಮ್ ಅಂತ ಸ್ಮೆಲ್ ಬರ್ತೈತೆ.
ಇಲ್ಲಿ ನೋಡು ಮಸಾಲ.
ಚೆನ್ನಾಗಿ ಅಂಟ್ಕೊಂಡೈತಲ್ಲ.
ನೋಡು, ನೀರೇನು ಇಲ್ಲ.
ಎಸ್.
ನೀನು ಒಳ್ಳೆ, ನಿನ್ ಗಂಡ ಪುಣ್ಯ ಮಾಡ್ಯಾನ ಕಣೆ.
ಹಾಂ ಹಾಂ ಕೊಬ್ಬರಿ ರುಬ್ಬಿ ಹಾಕಿದ್ದೀನಿ.
ಹಾಂ
ಬಟ್ ಕೆಲವರಿಗೆ ಕೊಬ್ಬರಿ ಫ್ಲೇವರ್ ಇಷ್ಟ ಆಗೋದಿಲ್ಲ ಅಂಥವ್ರು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೋಬೋದು.
ಹಾಂ ಹ್ಞೂ
ಆವಾಗ ನಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಬರುತ್ತೆ ಮೊಸರು ಆ್ಯಡ್ ಮಾಡಿದಾಗ.
ಹ್ಞೂ ಓಕೆ ಓಕೆ.
ಓಕೆನಾ?
ಏನು ಪೌಡರ್ಸ್ ಏನು ಹಾಕಿಲ್ಲಲ್ಲ ನೀನು?
ಇಲ್ಲ, ಪೌಡರ್ಸ್ ಏನೂ ಹಾಕಿಲ್ಲ. Because ನಾವು ಇನ್ಸ್ಟೆಂಟಾಗಿ ಮಾಡಬೇಕಾದ್ರೆ ಎಲ್ಲ ನಾವು ಪೌಡರ್ಸ್ ಯೂಸ್ ಮಾಡೇ ಇರ್ತೀವಿ ಅಲ್ವಾ.
ಹ್ಞೂ
ಅಟ್ಲೀಸ್ಟ್ ಸ್ವಲ್ಪ ಹೆಲ್ದಿಯಾಗಿ, ಏನು ಗರಂ ಮಸಾಲ ಅಂದರೆ ನಾವು ಆಲ್ರೆಡಿ ಹಾಕಿದ್ದೀವಿ, ನ್ಯಾಚುರಲ್ ಆಗಿರೋದು ಸಿಗೋವಂಥದ್ದೇ ಹಾಕಿದ್ದೀವಿ.
ಹ್ಞೂ ಹ್ಞೂ
ಸೊ ರಿಕ್ವೈರ್ಮೆಂಟ್ ಏನಿಲ್ಲ.
ಬೆಸ್ಟ್ ಹೆಲ್ದಿ ಹೆಲ್ದಿ ಫುಡ್ ಇದು.
ಎಸ್.
Yes, okay. ಹಾಂ,
ಈಗ ನೋಡಿ, ಹಿಂಗೆ ಬ್ರೇಕ್ ಆಗ್ತಾ ಇದೆ.
ಓಕೆ.
ಸೊ ಇದು ಆಗಿದೆ.
ಹ್ಞೂ
ಸೊ ಅಟ್ ಲಾಸ್ಟ್ ನಾನು ಏನು ಮಾಡ್ತೀನಿ, ಮಸಾಲಾನ ಸ್ವಲ್ಪ ಹೀಗೆಲ್ಲ ಹಾಕ್ತೀನಿ,
ಹ್ಞೂ
ಇನ್ನೂ ಚೆನ್ನಾಗಿ ಆಗುತ್ತೆ ಅಂತ ಅಷ್ಟೇ.
ಹ್ಞೂ
Yes, it's done. And ಕೊನೆಯಲ್ಲಿ ಮತ್ತೊಮ್ಮೆ ಸ್ವಲ್ಪ coriander,
ನಂಗೆ ಹೇಟೆಸ್ಟ್.
My favourite.
ಹಾಂ,
Yes, it's done.
ಮುಗೀತಾ?
Yeah,
ಇಷ್ಟು ಬೇಗ ಆಯ್ತಲ್ಲ?
yes.
Nice. ಹಾಕ್ಕೊಡೆ.
ಈಗಲೇನಾ 5 ಮಿನಿಟ್ಸ್ ಬಿಟ್ಟು ತಿನ್ನಬೇಕು, ಚೆನ್ನಾಗಿರುತ್ತೆ.
ಆಯಿತು ಬಿಡು.
S,
A few minutes later.
Ready ಮಾಡಿದಾಳೇನೋ, ತಿನ್ಬೇಕಿನ್ನು ಇವಾಗ. ಹಾಂ, ಘಮ ಘಮ ಸ್ಮೆಲ್ ಬರ್ತಿದೆ. ತಗೊಂಡು ಬಂದ್ಲು.
ತಗೋ.
ಏನೇ ನೋಡೋಕ್ಕಂತೂ ಸಖತ್ತಾಗಿ ಕಾಣಿಸ್ತೈತೆ. ಇದೇನು?
ಅದು ಚಟ್ನಿ. ನೆಕ್ಸ್ಟ್ ರೆಸಿಪಿ ಹೇಳ್ಕೊಡ್ತೀನಿ, ಈಗಲೇ ಹೇಳಲ್ಲ.
ಏನು ಚಟ್ನಿ? ಬಟ್ ಅದು ಮಾತ್ರ ಹೆಂಗಿದೆ ಟೇಸ್ಟ್ ಮಾಡೋಣ. ಓಕೆ, ನೀನು ಟೇಸ್ಟ್ ಮಾಡು.
ಹಾಂ, ಮಾಡ್ತೀನಿ, ನೀನು ಮಾಡು ಫಸ್ಟ್.
ಹ್ಞೂ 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 ಸಖತ್ತಾಗೈತೆ.
ಇದ್ರ ಜೊತೆ ಜೋಳದ ರೊಟ್ಟಿ, ಚಪಾತಿ, ಸಜ್ಜೆ ರೊಟ್ಟಿ ಹೀಗೆ ತಿನ್ಬೋದು.
ಹ್ಞೂ ಹ್ಞೂ ವಾ, ಹ್ಞೂ ಸಖತ್ತಾಗೈತೆ ಕಣೆ.
ಇವನ್ ರೈಸಿಗೂ ತಿನ್ಬೋದು.
ಹ್ಞೂ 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 ಸಖತ್ತಾಗೈತೆ. ನೀನು ಟೇಸ್ಟ್ ಮಾಡು, ನೀನು ಮಾಡಿದ್ದು.
ಮಾಡ್ತಾ ಇದ್ದೀನಿ. Let me see.
ಹಾಂ, ಸಖತ್ತಾಗೈತಲ್ಲ?
ಪರ್ಫೆಕ್ಟ್.
ಅದನ್ನು ತಿಂದಿದ ತಕ್ಷಣ ಇದನ್ನು ತಿನ್ಬೇಕನ್ಸುತ್ತೆ.
ಹ್ಞೂ ಹ್ಞೂ
ಸೈಡ್ಸು ಖಾರ, ಉಪ್ಪು, ಹುಳಿ ಎಲ್ಲ ಪರ್ಫೆಕ್ಟಾಗೈತೆ.
ಚೆನ್ನಾಗಿ ಇಟ್ಕೊಂಡಿದೆ.
ಹ್ಞೂ ಮಸ್ತೈತೆ. ಆ ಬದನೆಕಾಯಿನೂ ಅಷ್ಟೇ ನೋಡು, ಎಷ್ಟು ಸ್ಮೂತಾಗಿದೆ.
ಹೌದು, ಇಲ್ಲಿ ನೋಡು, ಹಿಂಗೆ ಮುರಿದ ತಕ್ಷಣ ಎಷ್ಟು ಚಂದ ಬರ್ತದೆ.
ಹ್ಞೂ ಎಸ್, ಹೌದು.
ಹ್ಞೂ
ಆಹಾ, ಬಾಯಲ್ಲಿ ನೀರು ಬರ್ತೈತೆ. ನಾನು ತಿಂತೀನಪ್ಪ, ಕಂಟಿನ್ಯೂ ಮಾಡ್ತೀನಿ.
ಹ್ಞೂ ಓಕೆ.
ಓಕೆ, ಲಾಸ್ಟ್ ನಮ್ಮ ಜನರಿಗೆ ಏನು ಹೇಳಬೇಕು ಹೇಳ್ಬಿಡು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ
ಸಬ್ಸ್ಕ್ರೈಬ್ ಮಾಡಿ. ಎಸ್, ಆಮೇಲೆ ನೆಕ್ಸ್ಟ್ ಏನು ವಿಡಿಯೋ ಬೇಕು ಅಂತ ನೀವು ಹೇಳಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ. ಹಾಗೆ ಇದನ್ನು ಟ್ರೈ ಮಾಡೋದು ಮಾತ್ರ ಮರಿಬೇಡಿ.
Yes, okay, bye bye, thank you.